ಹೊಡಿತಕ್ಕಂಥ ದಂಧೆ, ಅಕ್ರಮ ಮಾಡ್ತಕ್ಕಂಥವ್ರು, ಪಾರ್ಕ್ ಜಾಗವನ್ನ ಸೈಟ್ ಮಾಡಿ ಮಾರ್ತಕ್ಕಂಥವ್ರು. ಇವ್ರು ನ್ಯಾಯವಾಗಿ ಕಮಿಷನ್ ಏಜೆಂಟ್ ಮಾಡಿದ್ರೆ, ಕಮಿಷನ್ ತಗೊಂಡ್ರೆ ನಮ್ದು ಯಾರ್ದು ಆಕ್ಷೇಪ ಇಲ್ಲ. ಇವರು ಸರ್ಕಾರಿ ಭೂಮಿಗೆ ನಕಲಿ ದಾಖಲೆಯನ್ನು ಸೃಷ್ಟಿಸಿ ಕೋಟ್ಯಾಂತರ ರೂಪಾಯಿಗೆ ವ್ಯಾಪಾರ ಮಾಡಿ ಐಷಾರಾಮಿ ವಾಹನ ಇಟ್ಟುಕೊಂಡು ತಿರುಗ್ತಾರೆ. ರಸ್ತೆ ಮೇಲೆ ಹೋಗಕ್ಕೆ ಹೆದರಿಕೆ ಆಗುತ್ತೆ. ಅವ್ರು ಬರ್ತಕ್ಕಂತ ಆ ಸ್ಪೀಡ್ ನೋಡಿದ್ರೆ, ಅವ್ರ ಸ್ಪೀಡ್ ಇದೆಯಲ್ಲ, ಇದು ಅಕ್ರಮದ ದುಡ್ಡಿನ ಸ್ಪೀಡ್ ಇದು. ನಮ್ಗೊಂದು ಅನುಮಾನನೂ ಇದೆ, ಈ ಕ್ಷೇತ್ರದ ಶಾಸಕರದು ಕೈವಾಡ ಇದೆ ಅಂತೇಳಿ. ಶಾಸಕರದ ಕೈವಾಡ ಇಲ್ಲದೆ ಇದ್ರೆ, ಶಾಸಕರು ನೇರವಾಗಿದ್ರೆ ಇವತ್ತು ಈ ರೀತಿಯ ಧೈರ್ಯವನ್ನ ರಿಯಲ್ ಎಸ್ಟೇಟ್ ದಂಧೆಕೋರರು ಮಾಡ್ತಾ ಇರ್ಲಿಲ್ಲ. ನಮ್ಮ ಪೊಲೀಸ್ ಇಲಾಖೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಇಲ್ಲಿ ಟ್ರಾಫಿಕ್ ವ್ಯವಸ್ಥೆ ಸರಿ ಮಾಡೋದಕ್ಕೆ ಇವರಿಲ್ಲ, ಕಾನೂನು ಸುವ್ಯವಸ್ಥೆ ರಕ್ಷಣೆ ಮಾಡೋದಕ್ಕಿಲ್ಲ. ಇವರು ಕೌಂಟರ್ ಕೇಸ್ ತಗೊಳ್ತಾರಂತೆ. ಆ ಬೈದವನು ಬಾಯಿಗೆ ಬಂದಂಗ್ ಬೈದಿದ್ದಾನೆ. ಸಿ ಸಿ ಕ್ಯಾಮ್ರಾದಲ್ಲಿ ದಾಖಲೆ ಇದೆ. ಆ ದಾಖಲೆಯನ್ನು ಸಂಗ್ರಹ ಮಾಡಿ ಇದು ಹೌದೋ ಸುಳ್ಳೋ, ಇವರೇನಾದ್ರು ತಿರುಗಿ ಬೈದಿದಾರ ಅಂತ ಹೇಳಿ ವಿವೇಚನೆ ರಹಿತವಾಗಿ ಇವರು ಅಧಿಕಾರದ ವ್ಯಾಪ್ತಿಯಲ್ಲಿ ಅದನ್ನ ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಇವರಿಗೆ. ಮೂರು ತಾಸು, ಎರಡೂವರೆಯಿಂದ ಮೂರು ತಾಸು ಪತ್ರಕರ್ತರನ್ನ ಪೊಲೀಸ್ ಠಾಣೆಯಲ್ಲಿ ಇವರು ಇಟ್ಕೊಂಡಿದ್ದಾರೆ, ಅಕ್ರಮವಾಗಿ ಕೂರಿಸ್ಕೊಂಡಿದ್ದಾರೆ ಅಂತಂದ್ರೆ ಪೊಲೀಸ್ ವ್ಯವಸ್ಥೆನೂ ಕೂಡ ಹದಗೆಟ್ಟು ಹೋಗಿದೆ. ಇವರು ಕೂಡ ಪ್ರಭಾವಕ್ಕೊಳಗಾಗಿದ್ದಾರೆ. ನನಗೆ ಈಗಾಗಲೇ ಬಂದ ಮಾಹಿತಿ ಪ್ರಕಾರ ಆ ರಿಯಲ್ ಎಸ್ಟೇಟ್ ದಂಧೆಕೋರ ಈ ಪ್ರಕರಣ ಆದ ದಿವಸ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದಾನಂತೆ. ಯಾರಿಗ್ ಖರ್ಚು ಮಾಡ್ದ, ಎಲ್ಲಿ ಖರ್ಚು ಮಾಡ್ದ, ಯಾತಕ್ಕಾಗಿ ಖರ್ಚು ಮಾಡ್ದ, ಯಾರಿಗ್ ಕೊಟ್ಟ ಇವನು? ಇಲ್ಲಿ ಬರೀ ಇನ್ಫ್ಲುಯೆನ್ಸ್ ಅಲ್ಲ, ಹಣಕಾಸಿನ ವ್ಯವಹಾರವೂ ಕೂಡ ಆಗಿದೆ ಅಂತಂದ್ರೆ ಇದು ಹಡಬೆ ದುಡ್ಡು, ಅಕ್ರಮ ದುಡ್ಡು, ಅಕ್ರಮ ದಂಧೆ ಮಾಡಿದ ದುಡ್ಡು. ಅದು ಇವತ್ತು ಈ ರೀತಿಯ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದಕ್ಕಾಗ್ಲಿ, ಬೈಯೋದಕ್ಕಾಗ್ಲಿ, ಅವಾಚ್ಯ ಶಬ್ದಗಳಿಂದ ನಿಂದಿಸ ಅಂತ ಹಂತಕ್ಕೆ ಹೋಗಿದೆ ಅಂತಂದ್ರೆ ಇವತ್ತು ಎಷ್ಟರ ಮಟ್ಟಿಗೆ ಇವರು ಬೆಳೆದಿದ್ದಾರೆ, ಎಷ್ಟು ಅಕ್ರಮವನ್ನು ಮಾಡ್ತಾರೆ. ಇದೇ ಮಂಕೋಡ್ ಸರ್ವೆ ನಂಬರ್ ನಲ್ಲಿ ಮಂಕೋಡ್ ಸರ್ವೆ ನಂಬರ್ ನಲ್ಲಿ ಬಹಳ ಜನ ಹೋಗಿ ನೋಡ್ಕೊಂಡ್ ಬರ್ಬೇಕು, ಬಹಳ ಜನ ನೋಡ್ಲಿಲ್ಲ ಅನ್ಸುತ್ತೆ. ಎಷ್ಟು ವರ್ಷದ್ದು ಸ್ವಾಮಿ ಹಳೆಯ ಮರ ಇದಾವೆ, ಅಕೇಶಿಯ ಮರಗಳು. ಆ ಅಕೇಶಿಯ ಮರಗಳ ಮೇಲೆ ನಂಬರ್ ಬರೆದಿದ್ದಾರೆ, ಇದು ಇಲಾಖೆ ಸ್ವತ್ತು ಅಂತೇಳಿ. ಅಂತ ಒಂದು ಭೂಮಿನ ಹದಿನಾರು ಎಕರೆ, ಇಪ್ಪತ್ತು ಎಕರೆ ಆ ಭೂಮಿಗೆ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಕಂಪ್ಯೂಟರ್ ಅಲ್ಲಿ ಫೀಡ್ ಆಗ್ಬಿಟ್ಟಿದೆ.
ಕಂದಾಯ ಇಲಾಖೆಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಇದು. ಕಡೆ ಹಂತದಲ್ಲಿ ಒಬ್ಬ ಕ್ಲರ್ಕ್ ಆ ಎಲ್ಲವನ್ನ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದ, ಆ ಕಡತವನ್ನು ಸಹಿತ ಇಸ್ಕೊಂಡು ಹೋಗಿರ್ತಾರೆ ಬೇರೆಯವರು. ವಾಪಸ್ ಆ ಕಡತ ಕಚೇರಿಗೆ ಬಂದಾಗ ಟ್ಯಾಲಿ ಮಾಡಿದ್ರೆ ಇದರಲ್ಲಿ ಅಕ್ರಮ, ಅವತ್ತಿದ್ದ ದಾಖಲೆಗಳೆಲ್ಲ ಎಲ್ಲ ದಾಖಲೆಗಳೇ ಬದಲಾಗ್ಬಿಟ್ಟಿದೆ. ಈ ದಾಖಲೆಗಳನ್ನ, ಅಕ್ರಮ ದಾಖಲೆಗಳನ್ನ ಸೇರಿಸ್ಬಿಟ್ಟಿದ್ದಾರೆ. ಸರ್ಕಾರಿ ಭೂಮಿನ ಈ ರಿಯಲ್ ಎಸ್ಟೇಟ್ ದಂಧೆಕೋರರು ಅಷ್ಟೊಂದು ನೇರವಾಗಿ ಈ ಸಾಗರ ತಾಲೂಕಿನಲ್ಲಿ ಬುದ್ಧಿವಂತರ ಜನ ಇರ್ತಕ್ಕಂತ ಈ ಕ್ಷೇತ್ರದಲ್ಲಿ ಆ ಒಂದು ಶಕ್ತಿ, ಯುಕ್ತಿ, ಆ ಒಂದು ಭ್ರಷ್ಟಾಚಾರ, ಆ ಭೂಮಾಫಿಯಾ ಕೆಲಸ ಮಾಡಿದೆ ಅಂತಂದ್ರೆ ಆಡಳಿತ ಮಾಡೋರು ಎಲ್ಲಿ ಹೋಗಿದ್ದಾರೆ? ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಶಾಸಕರು ಯಾಕೆ ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ? ನೋಡ್ರಿ ಶಾಸಕರೇ, ಇವತ್ತು ಬಿ ಎಚ್ ರಸ್ತೆ ಸಾಗರ ಟೌನ್ ನಲ್ಲಿ ಅಗಲ ಆಗಿದೆ, ಇಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ನೀವು ಹೇಳಿದ್ರಿ ಜೋಗಕ್ಕೆ ಎಷ್ಟೋ ತೊಂಬತ್ತು ಕೋಟಿ ರೂಪಾಯಿ ತರಿಸ್ಬಿಟ್ಟಿದೀವಿ, ಜೋಗ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಇಲ್ಲಿ ಯಾವುದೇ ಪೆಟ್ಟಿ ಅಂಗಡಿಗಳು ಗೂಡಂಗಡಿಗಳು ಕಾಣಬಾರ್ದು, ಫುಡ್ ಕೋರ್ಟ್ ಮಾಡ್ತೀವಿ ಅಂತೇಳಿ. ಇವತ್ತು ಬೆಳಗ್ಗೆ ಕೆ ಇ ಬಿ ಆಫೀಸ್ ಎದುರಿಗೆ ಕಂಬ ಹೋಗಿತಾ ಇದಾರೆ ನೋಡ್ರಿ. ಎಲ್ಲಿ ಹೋಗಿದ್ದೀರಿ ನೀವು? ಬೆಂಗಳೂರು ಹೋಗಿರ್ಬೋದು. ಕಾಲ ಕಾಲಕ್ಕೆ ಎಲ್ಲ ಮಾಹಿತಿಗಳು ಕೂಡ ನಿಮ್ಮ ಹತ್ರ ಇರುತ್ತೆ. ಇಲ್ಲಿರ್ತಕ್ಕಂತ ನಿಮ್ಮ ಪಿ ಎಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ನಗರಸಭೆ ಇದೆ, ಎ ಸಿ ಕಚೇರಿ, ತಾಲೂಕ್ ಕಚೇರಿ ಇದೆ. ಈಗ ಕಂಬ ಹೋಗಿತಾ ಇದ್ದಾರೆ. ಬಹಳ ಜನ ಆರೋಪ ಮಾಡಿದ್ದಾರೆ, ಕೆ ಬಿ ಇಂಜಿನಿಯರ್ಗಳು ಈ ಜಾಗವನ್ನ ಖಾಸಗಿಯವರಿಗೆ ಪೆಟ್ಟಿ ಅಂಗಡಿ ಹಾಕೋದಕ್ಕೆ ಅಕ್ರಮವಾಗಿ ಕೊಡೋದಕ್ಕಾಗೇನೆ ಇದು ಐದು ಅಡಿ ಜಾಗ ಬಿಟ್ಟಿದ್ದಾರೆ ಅಂತೇಳಿ. ಆದ್ರೆ ನನಗಿರೋ ಮಾಹಿತಿ ಪ್ರಕಾರ ಹಿಂದಿನ ಎ ಸಿ ಅವರು ಮೀಟಿಂಗ್ ಮಾಡಿದ ಸಂದರ್ಭದಲ್ಲಿ ಏನು ವಿದ್ಯುತ್ ಲೈನ್ಗಳು, ಪೈಪ್ ಲೈನ್ಗಳು, ಉಳಿದಂತ ಎಲ್ಲಾ ಕೇಬಲ್ಗಳು ಹೋಗೋದಕ್ಕೆ ಐದು ಅಡಿ ಬಿಡಬೇಕು ಅಂತೇಳಿ ಆ ಕೆ ಬಿ ಇಲಾಖೆಯವರು ಮಾತ್ರ ಐದು ಅಡಿ ಬಿಟ್ರು, ಉಳಿದವ್ರು ಯಾರು ಬಿಡ್ಲೇ ಇಲ್ಲ. ಎಂ ಪಿ ಅವ್ರು ಒಂದ್ ಮೀಟಿಂಗ್ ಮಾಡ್ತಾರೆ, ಅದೇನೋ ಹೆಂಗೋ ಅಡ್ಜಸ್ಟ್ ಮಾಡಿ ರಸ್ತೆ ಒಂದ್ ಚೆನ್ನಾಗಿ ಮಾಡಿ ಅಂತೇಳಿ. ಈಗ ಕೆ ಬಿ ಅವ್ರು ಬಿಟ್ಟಿರ್ತಕ್ಕಂತ ಜಾಗದಲ್ಲಿ ಪೆಟ್ಟಿ ಅಂಗಡಿಗಳಿಗೆ ಕರೆಂಟ್ ಕೊಡೋದಕ್ಕೂ ಕೂಡ ಎನ್ ಒ ಸಿ ಕೊಡೋದಕ್ಕೆ ಇಂಪ್ಲುಯೆನ್ಸ್ ಆಗ್ತಾ ಇದೆ. ಅವನ್ ನೋಟಿನ ಕಟ್ಟು ಹಿಡ್ಕೊಂಡು ನಿಂತಿದ್ದಾನೆ, ನಾನೀಗ ದುಡ್ಡು ಕೊಡ್ತೀನಿ, ನಂಗೆ ಎನ್ ಒ ಸಿ ಕೊಡಿ ಅಂತೇಳಿ ಒಬ್ಬ. ಈ ರೀತಿಯ ಅಕ್ರಮಗಳು ನಡೀತಾ ಇದಾವಲ್ಲ, ಅದನ್ನ ತಡೆಯೋದಕ್ಕೆ ಶಾಸಕರು ಮುಂದಾಗ್ಬೇಕೇ ಹೊರತು ಈ ಭೂಮಿ ಭೂಮಾಫಿಯಕ್ಕೆ ಇವರು ನೆರಳಾಗಿ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸವನ್ನ ಯಾವ ಕಾರಣಕ್ಕೂ ಶಾಸಕರು ಮಾಡ್ಬೋದು, ಮಾಡಬಾರ್ದು. ಇರ್ಬೋದು, ಚುನಾವಣೆ ಅಂತಕ್ಕಂಥದ್ದು ಐದು ವರ್ಷಕ್ಕೊಂದ್ಸರಿ ಬರುತ್ತೆ, ಆದ್ರೆ ಐದು ವರ್ಷದ ತನಕ ನಾವು ಏನ್ ಮಾಡಿದ್ರು ನಡೆಯುತ್ತೆ ಅಂತಕ್ಕಂಥದ್ದು ಬೇಡ.
ನಾವೇನ್ ಸುಮ್ಮನೆ ಇರಲ್ಲ. ನೀವು ಮಾಡಿದ ಒಳ್ಳೆ ಕೆಲಸವನ್ನ ತೊಂಬತ್ ಪರ್ಸೆಂಟ್ ಪ್ರಚಾರ ಮಾಡಿದ್ರೆ, ನೀವು ಮಾಡಿದ ಏನಾದ್ರೂ ಅಕ್ರಮಗಳು ಕಂಡ್ರೆ, ಭೂಮಾಫಿಯಾದ ಜೊತೆ ಕೈ ಜೋಡಿಸೋದ್ ಕಂಡ್ರೆ, ನಾವು ಅದನ್ನೇನ್ ಸುಮ್ಮನೆ ಬಿಡೋದಿಲ್ಲ. ನಾವು ಅದ್ರ ವಿರುದ್ಧ ಸುದ್ದಿ ಮಾಡೇ ಮಾಡ್ತೀವಿ. ಸುದ್ದಿ ಒಂದೇ ಅಲ್ಲ, ಒಂದು ತಿಳ್ಕೊಳ್ಳಿ, ವ್ಯವಸ್ಥೆ ಬಹಳ ಚೆನ್ನಾಗಿದೆ. ಈ ವ್ಯವಸ್ಥೆ ಬಗ್ಗೆ ಗೊತ್ತಿಲ್ಲದೆ ಹೋದ್ರೆ ನೀವು ಅಕ್ರಮಗಳನ್ನು ಮಾಡಬಹುದು. ಬಹಳ ಜನ ಯೋಚನೆ ಮಾಡ್ತಾರೆ, ಪ್ರತಿ ತಿಂಗಳಿಗೆ ಲೋಕಾಯುಕ್ತರು ಇಲ್ಲಿ ಬಂದು ಮನವಿ ಸ್ವೀಕರಿಸ್ತಾರಲ್ಲ, ಅಲ್ಲಿ ಕೊಟ್ಟು ಬಿಟ್ರೆ ಏನೂ ಪ್ರಯೋಜನ ಇಲ್ಲ, ಇಷ್ಟೇ ಸಹ್ಯ ಅಂತ ಹೇಳಿ. ಅದಕ್ಕಿಂತಲೂ ಒಂದ್ ದೊಡ್ಡ ವ್ಯವಸ್ಥೆ ಇದೆ. ಏನು ಅಂತಂದ್ರೆ ಶಿವಮೊಗ್ಗದಲ್ಲೇ ಇದೆ ಲೋಕಾಯುಕ್ತ ಕೋರ್ಟ್ ಅಂತಕ್ಕಂಥದ್ದು ಒಂದಿದೆ. ಬಹಳ ಜನ ಅದನ್ನ ಉಪಯೋಗಿಸ್ಕೊಳಕ್ ಯಾಕೋ ಹೋಗ್ತಾ ಇಲ್ಲ. ಆ ಕೋರ್ಟ್ ಹೆಂಗಿದೆ ಅಂತಂದ್ರೆ, ನೀವು ಇದೇ ಭೂಮಾಫಿಯನ ಬರೀ ಪತ್ರಿಕೆಯಲ್ಲಿ ಬರೆಯೋದಲ್ಲ, ಈ ಭೂಮಾಫಿಯದ ಎಲ್ಲಾ ದಾಖಲೆಗಳನ್ನು ಸಂಗ್ರಹಿಸಿ ನೇರವಾಗಿ ಆ ಕೋರ್ಟಿಗೆ ಏನಾದ್ರು ಕೇಸ್ ಅಡ್ಮಿಟ್ ಆದ್ರೆ, ಯಾರ್ಯಾರು ಈ ಭೂಮಾಫಿಯಾದಲ್ಲಿ ಆ ಪ್ರಕರಣದಲ್ಲಿ ಇದ್ದಾರೆ, ಆ ಡಾಕ್ಯುಮೆಂಟ್ ನಲ್ಲಿ ಸಿಗ್ತಾರೆ, ಅವರೆಲ್ಲರನ್ನು ಇದೇ ಪೊಲೀಸ್ನರು, ಮತ್ತೆ ಅದಕ್ಕೇನ್ ಬೇರೆ ಪೊಲೀಸ್ನರು ಬರಲ್ಲ, ಇವ್ರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿಟ್ಟೇ ತನಿಖೆ ಮಾಡ್ಬೇಕು ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ. ಬಹುಶಃ ಆ ವ್ಯವಸ್ಥೆ ಇದುವರೆಗೂ ಯಾರು ಅದು ಕೈ ಹಾಕ್ಲಿಲ್ಲ ಕಾಣುತ್ತೆ. ಈಗಿದ್ರೆ ಇವ್ರು ಏನ್ ಮಾಡ್ತಿದ್ರು, ಊರು ಉಳಿಸ್ತಿದ್ರ ಇವರು? ಆದ್ರಿಂದ ನಮ್ಗೆ ಗೊತ್ತಿಲ್ಲ. ನಾವು ಪ್ರತಿಕ್ರಿಯೆಯನ್ನು ಬಯಸ್ತೀವಿ, ಮತ್ತೆ ಇದಕ್ಕೆ ಪರಿಣಾಮಕಾರಿ ಕ್ರಮವನ್ನು ಕೂಡ ಬಯಸ್ತೀವಿ ನಾವು. ನೋಡ್ರಿ, ಪೊಲೀಸ್ ಇಲಾಖೆಯವರು ಅವತ್ತು ಎರಡೋ ಜನ ಕೌಂಟರ್ ಕೇಸ್ ತಗೊಂಡು ಜೈಲಿಗೆ ಕಳ್ಸಕ್ ಹೊರಟಿದ್ರಲ್ಲ ನೀವು, ಸಿ ಸಿ ಕ್ಯಾಮ್ರಾ ದಾಖಲೆಯನ್ನ ತಗ ಬಂದ್ರೆ ಸರಿಯಾಯ್ತು. ಅದಿಲ್ಲ ಅಂತಂದ್ರೆ ಈ ಹಿಂದೆ ಒಬ್ಬ ಆನಂದಪುರದ ಒಬ್ಬ K P T C L ಅಧಿಕಾರಿ ಹೈಕೋರ್ಟ್ ನಲ್ಲಿ ಇದೇ ಡಿವೈಎಸ್ಪಿ ಗೆ ಚೀಮಾರಿ ಹಾಕ್ಸಿದ್ದಾನೆ, ಡಿವೈಎಸ್ಪಿ ವಿರುದ್ಧ ದೂರು ಕೊಟ್ಟಿದ್ದಾನೆ. ಜಡ್ಜ್ ಎದುರಿಗೆ ಡಿವೈಎಸ್ಪಿ ನನಗೆ ಶಾಸಕರ ಮುಖಾಂತರ ಶಾಸಕರು ಡಿವೈಎಸ್ಪಿ ಹೇಳಿ ನನ್ನನ್ನ ಭಯದ ವಾತಾವರಣದಲ್ಲಿ ಇರಿಸಿದ್ದಾರೆ ಅಂತ ಹೇಳಿದ್ದಾನೆ. ಈ ಪ್ರಕರಣವನ್ನು ಕೂಡ ಹೈಕೋರ್ಟ್ ವರೆಗೂ ತಗೊಂಡು ಹೋಗ್ತೀವಿ, ಲೋಕಾಯುಕ್ತ ಕೋರ್ಟಿಗೂ ಕೂಡ ಕೇಸ್ ದಾಖಲೆ ಮಾಡ್ಬೇಕಾಗತ್ತೆ. ನಾವ್ ಇನ್ನೊಂದು ಎಂಟತ್ತು ದಿವಸ ನೋಡ್ತೀವಿ, ನಾವು ಬಹಳ ದಿವಸ ನೋಡೋದಕ್ಕೆ ಆಗಲ್ಲ. ಈಗಾಗಲೇ ಮೂವತ್ತೊಂದನೇ ತಾರೀಕು ಆಗಿರೋದು, ಇವತ್ತು ತಾರೀಕು ಒಂಬತ್ತು, ಒಂಬತ್ತು ದಿವಸ ಆಗಿದೆ. ಇನ್ನು ಒಂಬತ್ತೇ ದಿವಸ ನಾವು ಕಾಯೋದು. ಅದರೊಳಗೆ ಈ ಕ್ಷೇತ್ರದ ಶಾಸಕರು, ಈ ಕ್ಷೇತ್ರದ ಡಿವೈಎಸ್ಪಿ, ಇಲ್ಲಿನ ಎ ಸಿ ಅವರು ಏನ್ ಕ್ರಮ ತಗೊಳ್ತಾರೆ, ನಮಗೆ ಕ್ರಮ ತಗೊಳ್ಬೇಕು. ಸುಮ್ಮನೆ ಕ್ರಮ ಅಲ್ಲ, ಆ ಕ್ರಮವನ್ನು ಬಹಿರಂಗ ಪಡಿಸ್ಬೇಕು. ಅದಿಲ್ಲ ಅಂತಂದ್ರೆ ನಾವು ನಮ್ಮದೇ ಆದಂತ ರೀತಿಯಲ್ಲಿ ನಮ್ಗೇನೂ ಗೊತ್ತಿಲ್ಲ ಅಂತ ತಿಳ್ಕೊಳ್ಳೋದು ಬೇಡ. ನಾವು ಸಿ ಎಂ ಚೇಂಬರಿಗೆ ಹೋಗಿ ಕುತ್ಕೊಂತೀವಿ, ನಮ್ಗೆ ಗೊತ್ತಿದೆ. ನಾವು ಎಲ್ಲ ಅಲ್ಲಿ ಅಥವಾ ನಾವು ಶಾಲಿನಿ ರಜನೀಶ್ ಇದಾರಲ್ಲ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ, ಅವ್ರ ಚೇಂಬರಿಗೆ ಹೋಗಿ ಕುತ್ಕೊಂತೀವಿ. ಅವ್ರು ನಮ್ಮ ವಾರ್ತಾ ಕಾರ್ಯದರ್ಶಿ ಆಗಿದ್ದವರು, ಒಂದ್ ನಿಕಟ ಸಂಬಂಧನೂ ಕೂಡ ಆಯ್ತು ನಮಗೂ ಅವರಿಗೂ. ಹಾಗಾಗಿ ನಾವ್ ಈ ಪ್ರಕರಣ ಸುಲಭಕ್ಕೆ ಬಿಡೋದಿಲ್ಲ. ನಮಗಿನ್ನು ಒಂಬತ್ತು ದಿವಸದೊಳಗೆ ಇದು ಒಂದು ತಲೆ ಕಾಣಿಸಿದ್ರೆ ಆಯ್ತು. ನೀವು ಕೌಂಟರ್ ಕೇಸ್ ಹಾಕಿ ಜೈಲಿಗೆ ಕಳ್ಸಕ್ ಹೊರಟಿದ್ದೀರಾ.
ಇಲಾಖೆ ಕೆಲಸ ಮಾಡೋದಕ್ಕೆ ಬಹಳ ಕೆಲಸ ಇದೆ. ನೀವು ಮಾಡೋ ಕೆಲಸವನ್ನ ನಿಯತ್ತಾಗಿ ಮಾಡ್ರಿ. ಯಾಕೆಂದ್ರೆ ದಯಾನಂದ್ ಅಂತ ಒಳ್ಳೆಯ ಒಬ್ಬ ಕಮಿಷನರ್ ರೇಟ್ ಇವತ್ತು ಅಮಾನತ್ತಾಗಿದ್ದಾರೆ ಅಂತಂದ್ರೆ ಹೊಟ್ಟೆ ಉರಿಯುತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಅದೇ ರೀತಿ ನಿಮಗೆ ಯಾರಿಗೂ ಆಗಬಾರ್ದು. ನೀವು ಯೋಚನೆ ಮಾಡಿ ನೋಡ್ರಿ. ಎಂತ ಒಳ್ಳೆ ಕಮಿಷನರ್ ಅಂದ್ರೆ ದಯಾನಂದ್ ಅವರು. ಇಲ್ಲಿ ಇದೇ ಒಂದು ಉತ್ತರ ಕರ್ನಾಟಕದ ಒಂದು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟದ್ದೇ ಒಂದು, ಅವ್ರು ಕೇಸ್ ಹಾಕದೆ ಬೇರೆ ಒಂದಾಗಿ. ಸೀದಾ ದಯಾನಂದ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅದೇನು ಕಂಪ್ಲೇಂಟ್ ಅಲ್ಲಿ ಇದೆಯಾ ಅದೇ ಸೆಕ್ಷನ್ ಹಾಕಿ ದರೋಡೆ ಪ್ರಕರಣ ದಾಖಲಿಸ್ಬೇಕು ಅಂತ ಹೇಳಿ ಹತ್ತು ಸೆಕೆಂಡ್ ಅಲ್ಲಿ ದರೋಡೆ ಪ್ರಕರಣ ದಾಖಲಿಸಿದ್ರು.
ನಾನು ಮಾಡ್ತೀನಿ.
ಅಂತ ಒಳ್ಳೆ ಆಫೀಸರ್, ಅಂತ ಒಳ್ಳೆಯವರಿಗೆ ಹಿಂಗಾಗುತ್ತೆ. ಇಲ್ಲಿ ಭ್ರಷ್ಟಾಚಾರ ಮಾಡಿ ಪತ್ರಕರ್ತರ ವಿರುದ್ಧ ಪಿತೂರಿ ಮಾಡಿದ್ರೆ ನಿಮ್ಮನ್ನ ಸುಮ್ನೆ ಬಿಡೋದಕ್ಕಾಗಲ್ಲ. ನಿಮ್ಮನ್ನ ಎಲ್ಲಿ ಕಳಿಸ್ಬೇಕ ಕಳಿಸ್ಬೇಕಾಗತ್ತೆ. ಒಂಬತ್ತು ದಿವಸ ಸಮಯ ಕೊಡ್ತೀವಿ. ಒಂಬತ್ತು ದಿವಸದಲ್ಲಿ ಪ್ರಕರಣಕ್ಕೆ ಅಂತ್ಯ ಹಾಡಿ ಇದನ್ನ ಸರಿ ಮಾಡಿ ಕಾನೂನು ಪ್ರಕಾರ ಕ್ರಮ ತಗೊಂಡು ಏನು ಮಹೇಶ್ ಹೆಗಡೆ ಅಂತವ್ರಿಗೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತೆ ನಿರಂತರವಾಗಿ ಆ ಪ್ರಕರಣವನ್ನು ಇನ್ನು ನಾವು ಬರೆಯಕ್ ಶುರು ಮಾಡ್ತೀವಿ. ಯಾಕಂದ್ರೆ ಒಬ್ಬರೇ ಬರೀತಾ ಒಂದು ಚುನಾವಣೆ ಆಯೋಗದ ಒಂದು ನೀತಿ ಇದೆ ಗಿರಿ ಅವರೇ. ಏನ್ ಹೇಳುತ್ತೆ ಚುನಾವಣೆ ಆಯೋಗ ಅಂದ್ರೆ, ಆ ಚುನಾವಣೆ ಸಂದರ್ಭದಲ್ಲಿ ನೀತಿ ಸಂಹಿತೆ ಜಾರಿ ಆದ್ಮೇಲೆ ಒಬ್ಬನೇ ಸುದ್ದಿ ಮಾಡಬಾರ್ದಂತೆ. ಅದೊಂದು ಕೆಟ್ಟ ನೀತಿನೇ ಚುನಾವಣೆಯ ನ್ಯಾಯ ನ್ಯಾಯ ಆಯೋಗದ್ದು. ಅದೊಂದು ಸುದ್ದಿ ಸರಿ ಇಲ್ಲ, ಅದು ಅವ್ರ ನೀತಿ. ಒಬ್ಬ ನಮ್ಮಲ್ಲಿ ಪತ್ರಿಕಾ ಧರ್ಮ ಹೆಂಗ್ ಹೇಳುತ್ತೆ ಅಂದ್ರೆ ಮತ್ತೊಬ್ಬನಿಗೆ ಸುದ್ದಿ ಹಂಚ್ಕೋಬಾರ್ದು ಅಂತಿದೆ. ಯಾಕೆಂದ್ರೆ ಒಂದು ಸುದ್ದಿನ ನಾನೇ ಮೊದಲು ಮಾಡ್ಬೇಕು ಅಂತಕ್ಕಂಥದ್ದು ಪತ್ರಿಕಾ ಧರ್ಮ. ಆದ್ರೆ ಚುನಾವಣೆ ಆಯೋಗ ಹೇಳುತ್ತೆ ಎರಡು ಪೇಪರ್ನ ಸುದ್ದಿ ಮಾಡಿದ್ರೆ ಅದು ದುಡ್ಡು ತಗೊಳ್ಳ ಅಂತ, ಅಕ್ರಮ ಅಲ್ಲ. ಒಂದೇ ಪೇಪರ್ನ ಸುದ್ದಿ ಮಾಡಿಬಿಟ್ರೆ ಯಾವ್ದಾದ್ರು ರಾಜಕಾರಣಿಗಳ ಪರವಾಗಿ ಅವ ಅವ್ನ್ ಕೂಡ ದುಡ್ಡು ತಗೊಂಡೇನಂತ ಅವ್ರು ಅಲ್ಲಿಂದಾನೇ ಅನುಮಾನ ಪಡ್ತಾರೆ. ಆದ್ರೆ ಇಲ್ಲಿ ಹಂಗಲ್ಲ, ನಮ್ಮ ಇದು ಧರ್ಮ ಹಂಗಲ್ಲ, ಒಬ್ಬರೇ ಸುದ್ದಿ ಮಾಡಿ. ಹಂಗಾಗಿ ಮಹೇಶ್ ಹೆಗಡೆ ಒಬ್ನೇ ಮಾಡ್ಲಿ ಅಂತ ಸುಮ್ಮನಿದ್ವಿ. ಆದ್ರೆ ಇವತ್ತು ಇದಕ್ಕೆ ಅವ್ರು ಕಲ್ಲೊಡೆದಿದ್ದಾರೆ ಜೇನುಗೂಡಿಗೆ. ನಾವು ಸುದ್ದಿ ಮಾಡೋದ್ರ ಜೊತೆಗೆ ಅದನ್ನ ಪ್ರಕರಣ ಅಂತ್ಯ ಕಾಣಿಸ್ತೀವಿ. ಅದನ್ನ ಏನು ನ್ಯಾಯಾಲಯಕ್ಕೆ ದಾಖಲಾತಿ ಬೇಕೋ ಅದು ನ್ಯಾಯಾಲಯಕ್ಕೆ ಕೊಡಕ್ ದಾಖಲಾತಿಗೆ ಒಂದು ಕ್ರಮ ಇದೆ. ಯಾರು ಆ ನ್ಯಾಯಾಲಯಕ್ಕೆ ಪ್ರಕರಣವನ್ನು ಹೂಡ್ತಾನೆ ಅವನೇ ಮಾಹಿತಿ ಹಕ್ಕಲ್ಲಿ ಅವನ ಹೆಸರಲ್ಲೇ ಎಲ್ಲಾ ದಾಖಲಾತಿ ತಗೋಬೇಕು ಅಂತ ಹೇಳಿ ಅದನ್ನ ನಾವು ಆ ಕೆಲಸವನ್ನ ನಾವು ಮಾಡ್ತೀವಿ. ಈಗಾಗ್ಲೇ ಬೇರೆಯವ್ರು ತಗೊಂಡಿದ್ದಾರೆ, ಅದನ್ನ ನಮ್ಮ ಹೆಸರಲ್ಲಿ ಮತ್ತೊಂದು ಕಾಪಿ ಅಪ್ಲೈ ಮಾಡಿ ನಾವು ತಗೊಂಡು ಅದನ್ನ ಪ್ರಕರಣವನ್ನ ಈ ಕೋರ್ಟಿಗೆ ಹಾಕ್ತೀವಿ. ನಿಮಗೆ ಗೊತ್ತಿರ್ಬೋದು, ಯಡಿಯೂರಪ್ಪನವ್ರು ಜೈಲಿಗೆ ಹಾಕಿದ್ರಲ್ಲ, ಯಡಿಯೂರಪ್ಪನವ್ರ ಮೇಲೆ ಮಾತ್ರ ಆ ಕೋರ್ಟ್ ಅನ್ನ ಬಳಸ್ಕೊಂಡ್ರು, ಬಾಕಿಯವ್ರು ಯಾರು ಬಳಸ್ಕೊಳ್ಳೇ ಇಲ್ಲ. ಆ ಕೋರ್ಟಿಗೆ ನಾವು ಈ ಪ್ರಕರಣವನ್ನ ದಾಖಲು ಮಾಡಿದ್ರೆ ಏನು ಆರೋಪಿಗಳಿದ್ದಾರೆ, ಆ ದಂಧೆ ಮಾಡಿದಂತವ್ರು, ಅಕ್ರಮ ಮಾಡಿದಂತ ಇಲಾಖೆಯ ಅಧಿಕಾರಿಗಳ ಸಮೇತ ಅವರನ್ನು ಜೈಲಲ್ಲಿಟ್ಟೇ ತನಿಖೆ ಮಾಡ್ತಕ್ಕಂತ ಒಂದು ವ್ಯವಸ್ಥೆ ಇದೆ. ಅದ್ ನಮ್ಗೆ ಗೊತ್ತಿದೆ, ಅದನ್ನ ಮಾಡ್ತೀವಿ. ಮೊನ್ನೆ ಹಂಗೆ ಕೆ ಇ ಬಿ ವಿರುದ್ಧ ಒಂದು ಪ್ರತಿಭಟನೆ ಮಾಡಿದ್ವಿ. ಆ ಕೆ ಇ ಬಿ ಇಂಜಿನಿಯರ್ ಮೂರುವರೆ ತಿಂಗಳು ಅನಧಿಕೃತವಾಗಿ ಕೆಲಸ ಮಾಡಿದ್ದಾರೆ. ಮೂರುವರೆ ತಿಂಗಳು ಅವನನ್ನು ರಿಲೀವ್ ಮಾಡಿದ ಮೇಲೆ ಮೂರುವರೆ ತಿಂಗಳು. ಈಗ ಮೊನ್ನೆ ಮೊನ್ನೆ ಈ ತಿಂಗಳಲ್ಲಿ ಮೊನ್ನೆ ಅವರಿಗೆ ಆರ್ಡರ್ ಬಂದಿದೆ, ಅವನು ಕೆ ಪಿ ಸಿ ಇಲ್ಲಿ ಬಂದವ ಕಾರ್ಯನಿರ್ವಹಣಾಧಿಕಾರಿಯ ಕೆಲಸ ಮಾಡುವಂತೇಳಿ. ಮೂರುವರೆ ತಿಂಗಳು ನೋಡ್ದೆ, ಇದಾಗಲ್ಲ ಇದು, ಯಾಕೆಂದ್ರೆ ಶಾಸಕರು ಕೇಳಲ್ಲ, ಯಾರು ಕೇಳಲ್ಲ. ಲೋಕಾಯುಕ್ತ ಬೆಂಗಳೂರಿನಲ್ಲಿ ಕೇಸ್ ದಾಖಲೆ ಮಾಡಿದ್ದೀನಿ, ನಿನ್ನೆ ಬಂದಿದೆ ಅದನ್ನ ನೋಟಿಸು, ನಿನ್ನೆ ಬಂದಿದೆ. ಚಂದ್ರಶೇಖರ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಕಾರ್ಯನಿರ್ವಹಣಾ ಅಧಿಕಾರಿಗಳು. ಏನ್ ನಾವೇನ್ ಬರೀ ಬರ್ಕೊಂಡು ಸುಮ್ನೆ ಇರ್ತೀವಿ ಅಂತ ತಿಳ್ಕೊಬೇಡ್ರಿ. ನಮಗೂ ಶಕ್ತಿ ಇದೆ, ನಮಗೂ ಕಾನೂನು ಗೊತ್ತಿದೆ, ನಾವು ಆ ಕಾನೂನು ಬಳಸ್ತೀವಿ, ನಿಮ್ಮನ್ನ ಕಾನೂನಿನ ಕುಣಿಕೆಯಲ್ಲಿ ಸಿಗಿಸ್ತೀವಿ. ನೀವು ತಪ್ಪು ಮಾಡಿದ್ರೆ ಮಾತ್ರ. ಇಲ್ಲ ಅಂದ್ರೆ ಯಾವ ಕಚೇರಿಗೂ ಹೋಗಲ್ಲ ನಾವು. ನಮ್ಗೇನ್ ಅದು ಹೋಗ್ಬೇಕು, ಅಲ್ಲೆಲ್ಲ ಹೋಗ್ಬೇಕು, ಅಧಿಕಾರಿಗಳ ಹತ್ರ ಅಲ್ಲಿ ಕಿರ್ಕೋಬೇಕು, ನಮ್ಗೆ ಯಾವುದೂ ಇಲ್ಲ. ನಾವ್ ಯಾರನ್ನು ಮಾತಾಡ್ಸಕ್ ನಮ್ಮಷ್ಟಕ್ಕೆ ನಾವು ಸುದ್ದಿ ಮಾಡ್ಕೊಂಡಿರ್ತೀವಿ. ನೀವು ಚೌಕಟ್ಟು ಮೀರಿದ್ರೆ ನಾವು ಸುಮ್ನೆ ಕುತ್ಕೊಳಕ್ಕಾಗಲ್ಲ, ನಮ್ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಒಂಬತ್ತು ದಿವಸ ಸಮಯ ಕೊಡ್ತೀವಿ. ಆ ಸಮಯದೊಳಗೆ ಕ್ರಮ ತಗೊಳ್ಳಿ ಅಂತ ಹೇಳಿ ಒತ್ತಾಯ ಮಾಡ್ತಾ ನನ್ ಮಾತು ಮುಗಿಸ್ತೀನಿ. ಹಿರಿಯರು ಮಾತಾಡಿ.
ಬರ್ರಿ,
ಮಾತಾಡಿ. ನಮ್ದೇ ಕಟ್ ಮಾಡಿ ಮಾತಾಡಿ, ಕಟ್ ಮಾಡಿ.
ಸ್ನೇಹಿತರೆ, ಹಿತ್ಕರ್ ಅವರು ವಿವರವಾಗಿ
ಇದು ಮಾಡ್ತೀರಾ? ವಿಡಿಯೋ ಮಾಡ್ತೀನಿ, ಒಳಗೆ ಹೋಗ್ಬೇಕು,
ವಿವರವಾಗಿ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ.
ಒಳಗೆ ಹೋಗ್ಬೇಕು. ಓಕೆ.
ಮತ್ತೆ ಅದನ್ನ ಪುನರಾವರ್ತನೆಗೊಳಿಸದೆ ಅವ್ರ ಮಾತಿಗೆ ಇನ್ನೊಂದು ಎರಡು ವಿಷಯವನ್ನು ಅಷ್ಟನ್ನೇ ಸೇರಿಸ್ತಾರೆ. ನಾವು ಸುದ್ದಿ ಮಾಡೋರು ಬಹಳ ನಾಜೂಕಿನ ಪರಿಸ್ಥಿತಿಯಲ್ಲಿ ಇರ್ತವೆ. ಯಾಕೆಂದ್ರೆ ನಮ್ಮ ಉದ್ದೇಶ ಇರೋದು ಒಟ್ಟಾರೆ ಸಮಾಜದ ಹಿತ, ಸಮುದಾಯದ ಹಿತ. ಆ ತರದ ಸುದ್ದಿಯನ್ನು ಮಾಡಿ ನಮಗೆ ವೈಯಕ್ತಿಕವಾಗಿ ಅಪಾಯ ಆದ್ರೆ ನಮ್ಮ ಪರವಾಗಿ ನಿಲ್ಬೇಕಾದ್ ಯಾರು? ಸಮಾಜ. ಸಮಾಜ ಅಂದ್ರೆ ನಮಗೆ ರಕ್ಷಣೆ ಕೊಡುತ್ತಿರುವ ಪೊಲೀಸ್ ಇಲಾಖೆ ಮತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು. ಈ ಗೆಳೆಯ ಮಹೇಶ್ ಹೆಗಡೆ ಪ್ರಕರಣದಲ್ಲಿ ಹಿತ್ಕರ್ ಅವರು ಹೇಳ್ದಾಗೆ ಇಡೀ ಪೊಲೀಸ್ ಇಲಾಖೆ ದುಡ್ಡಿರುವ ರಿಯಲ್ ಎಸ್ಟೇಟ್ ದಂಧೆಕೋರರ ಜೊತೆ ಶಾಮೀಲಾಗಿದೆ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣುತ್ತೆ. ಪ್ರತಿ ದೂರನ್ನು ದಾಖಲಿಸಿ ತಪ್ಪು ಮಾಡಿದವರಲ್ಲ, ತಪ್ಪನ್ನು ಮಾಡಿಸ್ಕೊಂಡವನ್ನ ಒಳಗಡೆ ಕಳ್ಸಕ್ ನೋಡುವಂತ ಪರಿಸ್ಥಿತಿ ನಮ್ಮ ಸಾಗರದಲ್ಲಿದೆ ಇದ್ರೆ ನಿಜವಾಗ್ಲೂ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅನ್ನೋದು ನಮ್ಮ ಅನುಭವಕ್ಕೆ ಬರುತ್ತೆ. ಇನ್ನೊಂದು ಕೊನೆಯದಾಗಿ ಇನ್ನೊಂದು ಮಾತನ್ನು ಏನ್ ಹೇಳ್ಬೇಕು ಅಂದ್ರೆ, ಯಾರಿಗಾಗಿ ನಾವು ಮಾಡ್ತೇವೆ? ನಾನು ಈಗಾಗಲೇ ಹೇಳ್ದಾಗೆ ಸಮಾಜಕ್ಕಾಗಿ ಮಾಡ್ತೇವೆ. ನಿಲ್ಬೇಕು, ಸಮಾಜದ ಜೊತೆಗೆ ನಿಲ್ಬೇಕು. ಯಾವ ರಾಜಕೀಯ ಪಕ್ಷಗಳು ಇಲ್ಲಿವರೆಗೂ ಮಹೇಶ್ ಹೆಗಡೆಯ ಮೇಲಿನ ಈ ಪ್ರಕರಣವನ್ನ ಖಂಡಿಸಿಲ್ಲ. ಪೊಲೀಸರ ಪೊಲೀಸರ ಶಾಮೀಲು ಆಗಿದ್ದನ್ನ, ನಿಷ್ಕ್ರಿಯತೆಯನ್ನು ಖಂಡಿಸಿಲ್ಲ.
ಶಾಸಕರು ಅವರು ಹೇಳ್ದಾಗೆ ಬಹಿರಂಗವಾಗಿ ಖಂಡಿಸಿ ಹೇಳಿಕೆ ಕೊಟ್ಟಿಲ್ಲ, ಆಪಾದಿತರ ಮೇಲೆ ಆರೋಪಿಗಳ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿಲ್ಲ. ಹಾಗಾಗಿ ಈಗ ನಡೆದಿರೋ ಪ್ರಕರಣಕ್ಕಿಂತ ಹೆಚ್ಚು ನಾಗರಿಕ ಸಮಾಜದ ಈ ಮೌನ ನಮ್ಮೆಲ್ರಿಗೂ ಒಂದು ಆತಂಕ ತರಬೇಕು, ಭಯ ಹುಟ್ಟಿಸ್ಬೇಕು. ಮತ್ತೊಮ್ಮೆ ಅವ್ರ ಮೇಲೆ ನಡೆದ ಈ ಒಂದು ಹಲ್ಲೆಯನ್ನ ತೀವ್ರ ತೀವ್ರವಾಗಿ ಖಂಡಿಸ್ತಾ, ಈಗಾಗಲೇ ಗೆಳೆಯರು ಹೇಳಿದಾಗೆ ಒಂಬತ್ತು ದಿವಸಗಳ ಸಮಯದಲ್ಲಿ ಏನು ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಲಿ, ಆಗದೆ ಇದ್ರೆ ಮತ್ತೆ ನಾವು ಕಾನೂನಿನ ಅಡಿನಲ್ಲಿ ಮತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿರುವ ಎಲ್ಲ ಮಾರ್ಗಗಳನ್ನು ಬಳಸಿ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ನಾವೆಲ್ಲರೂ ಗಟ್ಟಿಯಾಗಿ ಒಂದು ನಿರ್ಧಾರಕ್ಕೆ ಬರ್ತೇವೆ ಅನ್ನೋದನ್ನ ಹೇಳಿ ನನ್ನ ಮಾತನ್ನ.
ಯಾವ್ದಾದ್ರು ಪತ್ರಿಕೆಗೆ ಅದು ಯಾವ್ದು ನೀವು ಮಾಧ್ಯಮ ಪಟ್ಟಿಲಿರೋಂಥ ಯಾವುದೇ ಪತ್ರಿಕೆಗೆ ಕೊಡ್ಬೋದು ಕೊಡಬೇಕು ಅಂತ ಹೇಳಿ ಒಂದು ಆದೇಶ ಮಾಡಿ.
ಗಿರಿ ಸರ್,
ಈ ಎ ಆರ್ ಡಿ ಆರ್ಗಳು ಅದನ್ನ ಸರಿಯಾಗಿ ಅನುಷ್ಠಾನಕ್ಕೆ ತರದೆ ಕೆಲವೊಂದು ಸಹಕಾರಿ ಸಂಸ್ಥೆಗಳು ಆ ಜಾಹೀರಾತನ್ನು ಕೊಡದೆ ಬರೀತಾ ಮೀಟಿಂಗ್ ಮಾಡಿ ಮುಗಿಸ್ತಾ ಇದೆ. ಆದ್ರಿಂದ ಆ ಆದೇಶವನ್ನ ಸರಿಯಾಗಿ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾವು ಇದ್ರ ಜೊತೆಗೆ ಒಂದು ಮನವಿಯನ್ನು ಕೂಡ ಕೊಡ್ತಾ ಇದ್ದೀವಿ.
ಜನಬಾಡಿ
ಆಯ್ತು ಸರ್.
ಬೇಕೇ ಬೇಕು.
ಏನ್ಕಿಲ್ಲ ಪತ್ರಕರ್ತರ ಹೋರಾಟಕ್ಕೆ, ಪತ್ರಕರ್ತರ ಹೋರಾಟಕ್ಕೆ, ಪತ್ರಕರ್ತರ ಮೇಲೆ ಅವ್ಯಾಚ್ಯ ಶಬ್ದಗಳನ್ನು ಬಳಸಿದ ಭೂಮಾಫಿಯಾದವರಿಗೆ, ಪತ್ರಕರ್ತರನ್ನು ಕೀಳಾಗಿ ಕಂಡ ಭೂಮಾಫಿಯವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ.
ಇನ್ನೊಂದು, ಸಹಕಾರಿ ಇಲಾಖೆಯಲ್ಲಿ ಆದೇಶ ಪಾಲನೆ ಆಗ್ತದೆ. ಮಹಾಸಭೆಗಳಲ್ಲಿ ಜಾಹೀರಾತನ್ನು ಮಾಧ್ಯಮ
ಅವರು ಸರಿಯಾಗಿ ಗಮನಿಸ್ತಾ ಇಲ್ಲ.
ಯಾರು ನೀವು ಫೋಟೋ ತೆಗೆಯೋರು ಬನ್ರಿ, ನೀವು ಪ್ರೆಸ್.
ಇಲ್ಲ ಅವ್ರು
ಇಲ್ಲ ಸರ್.
ಅದೇ ಸಮಸ್ಯೆ ನಮ್ಮ ಕಾರ್ಯಕ್ರಮದಲ್ಲಿ ನಮಗೆ ಫೋಟೋ ತೆಗೆಯೋರು ಸಿಗಲ್ಲ.
ಫೋಟೋ ವಿಡಿಯೋ ಮಾಡ್ತಾ ಇದೀವಿ ಸರ್.
ಫೋಟೋ ತೆಗೀರಿ.
ಫೋಟೋನ ತೆಗಿಬೋದಾ?